ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಕಂಡಿದ್ದು, ಇತ್ತ Congress ಸರ್ಕಾರ ರಾಜ್ಯದಲ್ಲಿ ರಚನೆಯಾಗಿದೆ. BJP ಪಕ್ಷಕ್ಕೆ ಹೋದಂತಹ Congress ನಾಯಕರು ಇದೀಗ ಮತ್ತೆ Congress ಪಕ್ಷಕ್ಕೆ ಬರಲಿದ್ದಾರೆ ಎನ್ನುವಂತಹ ಚರ್ಚೆಗಳು ಶುರುವಾಗಿದೆ. Rajyasabha ಚುನಾವಣೆಯಲ್ಲಿ BJP ಗೆ ಮುಖಭಂಗ ಉಂಟು ಮಾಡಿರುವಂತಹ ಮಾಜಿ ಸಚಿವ ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ST Somashekar ಕಮಲ ಪಡೆಯ ಸರಹದ್ದನ್ನು ದಾಟಿ ಹೋಗೋದು ಬಹುತೇಕ ಖಚಿತವಾಗಿದೆ. ಈ ನಿಟ್ಟಿನಲ್ಲಿ ಎಸ್ ಟಿ ಸೋಮಶೇಖರ್ಗೆ Congress ಎಂಪಿ ಟಿಕೆಟ್ ಆಫರ್ ನೀಡಿದೆ ಅಂತ ಹೇಳಲಾಗಿದ್ದು, ಹಸ್ತದ ಗುರುತಿನಲ್ಲಿ ಯಶವಂತಪುರ ಶಾಸಕರು Loksabha ಚುನಾವಣೆಗೆ ಸ್ಪರ್ಧಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ BJP ಯಿಂದ ಸಾಕಷ್ಟು ಅಂತರವನ್ನ ಕಾಯ್ದುಕೊಳ್ಳುವ ಮೂಲಕ Congress ನಾಯಕರ ಸಂಪರ್ಕದಲ್ಲಿದ್ದಂತಹ ST Somashekar ಅವರು Rajyasabha ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ ವಿರುದ್ಧ ಯಾವೆಲ್ಲ ಕ್ರಮವನ್ನು ಕೈಗೊಳ್ಳಬಹುದು ಎಂಬ ಬಗ್ಗೆ BJP ಹತ್ತು ಹಲವು ಕೋನಗಳಿಂದ ಪರಾಮರ್ಶಿಸ್ತಾ ಇದೆ. ಆದರೆ BJP ಶಿಸ್ತು ಕ್ರಮದ ಮುನ್ನವೇ ST Somashekar Congress ಪಡೆಯತ್ತ ಹೆಜ್ಜೆ ಹಾಕಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಜಕೀಯ ಭವಿಷ್ಯದ ಬಗ್ಗೆ ಸಾಕಷ್ಟು ಅಳೆದು ತೂಗಿ ನೋಡಿದ ಬಳಿಕವೇ ST Somashekar Rajyasabha ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ್ದಾರೆ. ಅಲ್ಲದೆ ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರಿಂದ ಅಭಯ ಸಿಕ್ಕಿದ್ದು, ಮುಂದಿನ ನಡೆಯ ಬಗ್ಗೆಯೂ ಈ ಮೊದಲೇ ಚರ್ಚೆಯಾಗಿದೆ. ಅದರಂತೆ Loksabha ಚುನಾವಣೆಗೆ ಕಣಕ್ಕಿಳಿಯಲು ಸಿದ್ಧತೆ ಆರಂಭಿಸಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ST Somashekar ಅವರಿಗೆ ಬೆಂಗಳೂರು ಉತ್ತರ Loksabha ಕ್ಷೇತ್ರದಿಂದ ಟಿಕೆಟ್ ನೀಡುವಂತಹ ಆಫರ್ ಅನ್ನ Congress ನೀಡಿದ್ರೆ, ತೆರವಾದಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಪುತ್ರನಿಗೆ ಟಿಕೆಟ್ ನೀಡುವ ಭರವಸೆಯನ್ನ Congress ನಾಯಕರು ನೀಡಿದ್ದಾರೆ ಅಂತ ಹೇಳಲಾಗಿದೆ. Loksabha ಚುನಾವಣೆಯ ತಯಾರಿ ಹಾಗೂ ಯಶವಂತಪುರ ವಿಧಾನಸಭಾ ಉಪಚುನಾವಣೆಯಲ್ಲಿ ಪುತ್ರನನ್ನ ಕಣಕ್ಕಿಳಿಸುವ ಕುರಿತು Congress ನಾಯಕರ ಜೊತೆಗೆ ಚರ್ಚೆಯಾಗಿದೆ. ಮಾಜಿ ಸಚಿವ ST Somashekar ಬೇಡಿಕೆಗೂ Congress ನಾಯಕರು ಒಪ್ಪಿಗೆ ಸೂಚಿಸಿದ್ದು, ಶೀಘ್ರವೇ ಚುನಾವಣಾ ಕೆಲಸ ಆರಂಭಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ ಎಂಬ ಮಾತು ಕೇಳಿಬಂದಿದೆ.